ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು ಪೃಥ್ವಿ ಜಾಬ್ಸ್ ಯೂಟ್ಯೂಬ್ ಚಾನಲ್. ಫ್ರೆಂಡ್ಸ್, ನಮ್ಮ ಚಾನಲ್ ಎಲ್ಲರೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಕರ್ನಾಟಕ ಪೊಲೀಸ್ ಇಲಾಖೆಯಿಂದ ಹೊಸ ನೇಮಕಾತಿ ಆರಂಭವಾಗಿದೆ. ಇಲ್ಲಿ KSP Recruitment 2025. ಇಲ್ಲಿ ಬೋಟ್ ಕ್ಯಾಪ್ಟನ್ ಮತ್ತು Engine Driver ಅಂತ ಹುದ್ದೆ ಕರೆದಿದ್ದಾರೆ. ಇದು ಕರ್ನಾಟಕ ಸರ್ಕಾರದ ಪೊಲೀಸ್ ಇಲಾಖೆಯಲ್ಲಿರ್ತಕ್ಕಂಥ ನೇಮಕಾತಿ ಆಗಿದೆ. SSLC pass ಆದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಹಾಗೆ ಇನ್ನೂ ಅನೇಕ ಬೇರೆ ಬೇರೆ ಕೆಲವು ರೂಲ್ಸ್ ಮತ್ತು ರೆಗ್ಯುಲೇಷನ್ಸ್ ಕೊಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತ ಪಾಸ್ ಆಗಿದ್ದವರು ಮಾತ್ರ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ತಮಗೆ ಈ ವಿಡಿಯೋದಲ್ಲಿ ಈ ಹುದ್ದೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ಇಲ್ಲಿ ಟೋಟಲ್ ಆಗಿ ಎಷ್ಟು ಹುದ್ದೆ ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡೋಕ್ಕಾಗುತ್ತೆ, ಎಜುಕೇಶನ್ ಯಾರು ಹಾಗೂ ಸ್ಯಾಲರಿ ಯಾವ ರೀತಿ ಇರುತ್ತೆ, ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು, ಅವರು ಆಫೀಸ್ ಕಡೆಗೆ ಬಂದಂತ PDF ಅನ್ನು ಕೊಟ್ಟಿದ್ದಾರೆ. ಆ PDF ಅಲ್ಲಿ ಏನು ಮಾಹಿತಿ ಬಂದಿದೆ ಅಂತ ತಮಗೆ ಸಂಪೂರ್ಣ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ತಮಗೆ ಮಾಹಿತಿ ಇಷ್ಟ ಆದ ನಂತರ ಈ ವಿಡಿಯೋ ಒಂದು ಲೈಕ್ ಮಾಡಿ ಮತ್ತು ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ಹಾಗೂ ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಆನ್ ಮಾಡ್ಕೊಂಡ್ರೆ ನಾವು ಹಾಕುವಂಥ ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ, ಹೊಸ ಹೊಸ ಉದ್ಯೋಗ ಮಾಹಿತಿಗಳು ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ಇದರ ಬಗ್ಗೆ ಮಾಹಿತಿ ನೋಡೋಣ. ಫ್ರೆಂಡ್ಸ್, ಇದು ಕರ್ನಾಟಕ ಸರ್ಕಾರದ ಪೊಲೀಸ್ ಇಲಾಖೆ ನೇಮಕಾತಿ ಆಗಿದೆ. ಇಲ್ಲಿ ಬೋಟ್ ಕ್ಯಾಪ್ಟನ್ ಮತ್ತು Engine Driver ಹುದ್ದೆ ಅರ್ಜಿ ಕರೆದಿದ್ದಾರೆ. ಇಲಾಖೆ ಹೆಸರು ಬಂದ್ಬಿಟ್ಟು ಪೊಲೀಸ್ ಇಲಾಖೆ ಆಗಿದೆ. ಒಟ್ಟು ಇಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳು 54 ಹುದ್ದೆ ಖಾಲಿವೆ. ಲೊಕೇಶನ್ ಬಂದ್ಬಿಟ್ಟು ಕರ್ನಾಟಕದ ಉಡುಪಿಯಲ್ಲಿ ಇರ್ತಕ್ಕಂಥ ಉದ್ಯೋಗ ಆಗಿದೆ. ಪೋಸ್ಟ್ ನೇಮು ಬೋಟ್ ಕ್ಯಾಪ್ಟನ್ ಮತ್ತು Engine Driver ಹುದ್ದೆಗಳಾಗಿವೆ. ಸ್ಯಾಲರಿ 23ರಿಂದ 36,000 ಸ್ಯಾಲರಿ ಇರ್ತಕ್ಕಂಥ ಹುದ್ದೆಗಳಾಗಿವೆ. ಇಲ್ಲಿ KSP vacancy ಮತ್ತು ಸ್ಯಾಲರಿ ಡೀಟೇಲ್ಸ್ ಕೊಟ್ಟಿದ್ದಾರೆ. ಮೊದಲನೇದಾಗಿ ಮೋಟಾರ್ ಲಾಂಚ್ ಡ್ರೈವರ್ ಇಂಜಿನಲ್ಲಿ ಒಂದು ಹುದ್ದೆ ಖಾಲಿ ಇದೆ. ಅವರಿಗೆ ಸ್ಯಾಲರಿ 36,000 ರೂಪಾಯಿ ಇರುತ್ತೆ. ಆಮೇಲೆ ಬೋಟ್ ಕ್ಯಾಪ್ಟನ್ ಹುದ್ದೆಗಳು 12 ಹುದ್ದೆ ಖಾಲಿವೆ, ಅವರಿಗೆ 34,000 ರೂಪಾಯಿ ಸ್ಯಾಲರಿ ಇರುತ್ತೆ. ಆಮೇಲೆ ಅಸಿಸ್ಟೆಂಟ್ ಬೋಟ್ ಕ್ಯಾಪ್ಟನ್ ಹುದ್ದೆಗಳು 13 ಹುದ್ದೆ ಖಾಲಿವೆ. ಆಮೇಲೆ ಮೋಟಾರ್ ಲಾಂಚ್ ಮೆಕ್ಯಾನಿಕ್ದಲ್ಲಿ 2 ಹುದ್ದೆಗಳಿವೆ. ಟೋಟಲ್ ಆಗಿ 15 ಇದ್ದಾವೆ. ಇಲ್ಲಿ 27,000 ರೂಪಾಯಿ ಸ್ಯಾಲರಿ ಇರುತ್ತೆ. ಆಮೇಲೆ Engine Driver ಮತ್ತು ಕ್ಲಾಸ್ ಅಂತ ಕೊಟ್ಟಿದ್ದಾರೆ. 15 11 ಪೋಸ್ಟ್ಗಳಿವೆ. ಅವರಿಗೆ 25ರಿಂದ 23,000 ರೂಪಾಯಿ ಸ್ಯಾಲರಿ ಇರುತ್ತೆ. ಈ ಹುದ್ದೆಗೆ ಅಪ್ಲೈ ಮಾಡಬೇಕಾದ್ರೆ SSLC pass ಆಗಬೇಕಂತ ಕೊಟ್ಟಿದ್ದಾರೆ. ಆಮೇಲೆ ಏಜ್ ಲಿಮಿಟ್ ಕೂಡ ಕೊಟ್ಟಿದ್ದಾರೆ. ಇನ್ನು ಸೆಲೆಕ್ಷನ್ ಪ್ರೊಸೀಜರ್ ಇಂಟರ್ವ್ಯೂ ಮೂಲಕ ಇರ್ತಕ್ಕಂಥ ನೇಮಕಾತಿ ಆಗಿದೆ. ಅರ್ಜಿಯನ್ನು ಅಪ್ಲೈ ಮೂಲಕ ಸಲ್ಲಿಸಬೇಕಾಗಿರ್ತದೆ. ಡೇಟ್ ನೋಡಬೇಕಾದ್ರೆ 29/8/2025ರಿಂದ 30 ಸೆಪ್ಟೆಂಬರ್ 2025 ಆಗಿದೆ. ಇಷ್ಟು ಮಾಹಿತಿ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಇವಾಗ ಸಂಪೂರ್ಣವಾಗಿ ಮಾಹಿತಿ ನೋಡೋಣ. ಆಮೇಲೆ PDF ಕೊಟ್ಟಿದ್ದಾರೆ. PDF ಅಲ್ಲಿ ಮಾಹಿತಿ ಅಂತ ನೋಡೋಣ. ಫ್ರೆಂಡ್ಸ್, ಇದು ಪೊಲೀಸ್ ಇಲಾಖೆ ಅಫಿಷಿಯಲ್ Website ಆಗಿದೆ. ಇದು ಕರ್ನಾಟಕ ಸರ್ಕಾರದ ಪೊಲೀಸ್ ಇಲಾಖೆ ಅಫಿಷಿಯಲ್ Website ಆಗಿದೆ. ಇಲ್ಲಿ ಅವರು PDF ಕೊಟ್ಟಿದ್ದಾರೆ. ಇಲ್ಲಿ PDF ಏನು ಬಂದಿದೆ ಅಂದ್ರೆ, ಮೊದಲನೇ ನೋಡಿ, ಕರ್ನಾಟಕ ಪೊಲೀಸ್ ಡಿಪಾರ್ಟ್ಮೆಂಟ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಆಫೀಸ್ ಹೆಸರು ಮತ್ತು ಡೇಟ್ ಕೊಟ್ಟಿದ್ದಾರೆ, 29/8/2025 ಅಂತ. ಇಲ್ಲಿ ಅಮೆಂಡೆಡ್ ರಿಕ್ವೈರ್ಮೆಂಟ್ ನೋಟಿಸ್ ಅಂತ ಕೊಟ್ಟಿದ್ದಾರೆ. ರಿಕ್ವೈರ್ಮೆಂಟ್ ಬಂದು 54 ಹುದ್ದೆ ಖಾಲಿ ಇದೆ ಕೊಟ್ಟಿದ್ದಾರೆ. ಟೆಕ್ನಿಕಲ್ ಪೋಸ್ಟ್ ಆಗಿವೆ, ಕಾಂಟ್ರಾಕ್ಟ್ ಬೇಸ್ ಅಂತ ಕೊಟ್ಟಿದ್ದಾರೆ. 5 ವರ್ಷ ಇರ್ತಕ್ಕಂಥ ಒಂದು ಉದ್ಯೋಗ ಆಗಿದೆ ಇದು. ಇಲ್ಲಿ ಕೆಳಗಡೆ ಬಂದ್ರೆ, the Minister of Home Affairs, Government India, under the Coastal Security Scheme Phase 1 ಅಂತ ಕೊಟ್ಟಿದ್ದಾರೆ. ಸೆಕ್ಷನ್ 10ದಲ್ಲಿ 12 ಬೋಟ್ಸು 5 ಈ ರೀತಿ ಕೊಟ್ಟಿದ್ದಾರೆ. ಇಲ್ಲಿ in order the run boats section for the casually security police station government of section 66 various types of the technical ಕೊಟ್ಟಿದ್ದಾರೆ.
The post of the filled contract base ಅಂತ ಕೊಡಿವು. ಕಾಂಟ್ರಾಕ್ಟ್ ಬೇಸ್ ಇರ್ತಕ್ಕಂಥ ಉದ್ಯೋಗ ಅಂತ ಕೊಟ್ಟಿದ್ದಾರೆ. 5 ವರ್ಷ ಕಾಂಟ್ರಾಕ್ಟ್ ಇರ್ತಕ್ಕಂಥ ಉದ್ಯೋಗ ಆಗಿದೆ. ಇದಕ್ಕೆ ಎಲಿಜಿಬಲ್ ಯಾರು ಅಪ್ಲೈ ಮಾಡಬೇಕಂದ್ರೆ ಇಲ್ಲಿ ರಿಕ್ವೈರ್ಮೆಂಟ್ ಕೊಟ್ಟಿದ್ದಾರೆ. ರಿಟೈರ್ಡ್ ಆದವರು navy, coast guard, BSF, water ವಿಂಗಲ್ಲಿ ಹಾಗೂ ಆಫೀಸರ್ ಸ್ಟಾಫ್ ಅಲ್ಲಿ ರಿಟೈರ್ಡ್ ಆದವರು ಅಪ್ಲೈ ಮಾಡಬೇಕಂತ ಕೊಟ್ಟಿದ್ದಾರೆ. ಯಾರು ಕನ್ಫ್ಯೂಸ್ ಆಗ್ಬಿಡಿ, ಕರೆಕ್ಟಾಗಿ ನೋಡ್ಕೊಳ್ಳಿ. ಆಮೇಲೆ the requirement process filling the vacancy 54 ಅಂತ ಕೊಟ್ಟಿದ್ದಾರೆ. ಟೋಟಲ್ ಟೆಕ್ನಿಕಲ್ ಪೋಸ್ಟ್ ಅಂತ ಕೊಟ್ಟಿದ್ದಾರೆ. ಇಲ್ಲಿರ್ತಕ್ಕಂಥ ಹುದ್ದೆಗಳಿವೆ. ಎಲ್ಲಿ ರಿಟೈರ್ಡ್ ಆಗಿರಬೇಕು, ಇದು ಏನಂತ ಕೊಟ್ಟಿದ್ದಾರೆ. ಇದು 5 ವರ್ಷ ಕಾಂಟ್ರಾಕ್ಟ್ ಬೇಸ್ ಇರ್ತಕ್ಕಂಥ ಕೊಟ್ಟಿದ್ದಾರೆ. ಇಲ್ಲಿ ರಿಟೈರ್ಡ್ ಅಂದರೆ ನೇವಿಯಲ್ಲಿ ಇರಬೇಕು ಅಥವಾ ಕೋಸ್ಟ್ ಗಾರ್ಡ್ ಮಾಡಿರಬೇಕು, BSF water ವಿಂಗ್ದಲ್ಲಿ ಮಾಡಿರಬೇಕು ಅಥವಾ ಆಫೀಸರ್ ಸ್ಟಾಫಲ್ಲಿ ಯಾವುದಾದ್ರೂ ಒಂದು ಡಿಪಾರ್ಟ್ಮೆಂಟಲ್ಲಿ ಸರ್ವಿಸ್ ಮಾಡಿದವರು ಇದಕ್ಕೆ ಅಪ್ಲೈ ಎಲಿಜಿಬಲ್ ಇದ್ದಾರೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ name of post, number of vacancy, salary ಕೊಟ್ಟಿದ್ದಾರೆ. ಮೊದಲನೇದಾಗಿ ಮೋಟಾರ್ ಲಾಂಚ್ ಇಂಜಿನ್ ಡ್ರೈವರ್ದಲ್ಲಿ ಇಂಜಿನ್ನಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಗ್ರೇಡ್ ಕೊಟ್ಟಿದ್ದಾರೆ. ಒಂದು ಹುದ್ದೆ ಖಾಲಿ ಇದೆ. ಇವರಿಗೆ 36,000 ರೂಪಾಯಿ ಸ್ಯಾಲರಿ ಇರುತ್ತೆ. ಆಮೇಲೆ ಬೋಟ್ ಕ್ಯಾಪ್ಟನ್ ಹುದ್ದೆಗಳಲ್ಲಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಗ್ರೇಡ್ದಲ್ಲಿ 12 ಹುದ್ದೆ ಖಾಲಿವೆ. ಅವರಿಗೆ 34,000 ರೂಪಾಯಿ ಸ್ಯಾಲರಿ ಇರುತ್ತೆ. ಹಾಗೆ ನೆಕ್ಸ್ಟು ಅಸಿಸ್ಟೆಂಟ್ ಬೋಟ್ ಕ್ಯಾಪ್ಟನ್ ಹುದ್ದೆಗಳು. ಇಲ್ಲಿ ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ ಆದರೂ 13 ಕೊಟ್ಟಿದ್ದಾರೆ ಪೋಸ್ಟು, 27,000 ರೂಪಾಯಿ ಸ್ಯಾಲರಿ ಇರುತ್ತೆ. ಮೋಟಾರ್ ಲಾಂಚ್ ಮೆಕ್ಯಾನಿಕ್ದಲ್ಲಿ ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ ಗ್ರೇಡ್ ಎರಡು ಹುದ್ದೆ ಖಾಲಿವೆ, 27,000 ರೂಪಾಯಿ ಸ್ಯಾಲರಿ ಇರುತ್ತೆ. ಅದೇ ರೀತಿ Engine Driver ಹುದ್ದೆಗಳು ಹೆಡ್ ಕಾನ್ಸ್ಟೇಬಲ್ ಗ್ರೇಡ್ದಲ್ಲಿ 15 ಹುದ್ದೆ ಖಾಲಿವೆ, 25,000 ರೂಪಾಯಿ ಸ್ಯಾಲರಿ ಇರುತ್ತೆ. ಇನ್ನು ಖಾಲ್ಸಿ ಅಂತ ಕೊಟ್ಟಿದ್ದಾರೆ. ಪೊಲೀಸ್ ಕಾನ್ಸ್ಟೇಬಲ್ ಗ್ರೇಡ್ದಲ್ಲಿ 11 ಹುದ್ದೆ ಖಾಲಿವೆ, ಇವರಿಗೆ 23,000 ರೂಪಾಯಿ ಸ್ಯಾಲರಿ ಇರುತ್ತೆ. ಟೋಟಲ್ ವೇಕೆನ್ಸಿ ಬಂದ್ಬಿಟ್ಟು 54 ವೇಕೆನ್ಸಿ ಖಾಲಿ ಅಂತ ಕೊಟ್ಟಿದ್ದಾರೆ. ಇನ್ನು ಎಲಿಜಿಬಿಲಿಟಿ ಕೊಟ್ಟಿದ್ದಾರೆ. ಇಲ್ಲಿ ಆಗಲೇ ರೀತಿ ಮೋಟಾರ್ ಲಾಂಚಿಂಗಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿರಬೇಕು. ಇಲ್ಲಿ ಕೊಟ್ಟಿದ್ದಾರೆ. ಈ ರೀತಿ ಎಲಿಜಿಬಲ್ ಇದ್ದವರು ಮಾತ್ರ ಅಪ್ಲಿಕೇಶನ್ ಹಾಕಂತ ಕೊಟ್ಟಿದ್ದಾರೆ. ಅದೇ ಅಂದರೆ CHME, CHPL, CHL above matriculation pass ಅಂತ ಕೊಟ್ಟಿದ್ದಾರೆ. SLC pass ಆಗಿರಬೇಕು. ಮ್ಯಾಕ್ಸಿಮಮ್ ಏಜ್ 58 ವರ್ಷ ಒಳಗೆ ಇರಬೇಕು. Minimum years 5 years experience ಕೊಟ್ಟಿದ್ದಾರೆ. Knowledge Kannada language speaking, reading, writing ಬರಬೇಕಂತ ಕೊಟ್ಟಿದ್ದಾರೆ. ಅದೇ ರೀತಿ ಬೋಟ್ ಕ್ಯಾಪ್ಟನ್ ಹುದ್ದೆಗಳಿಗೆ petty officer from saman branch ಅಂತ ಕೊಟ್ಟಿದ್ದಾರೆ. ಇವರು ಕೂಡ ಮಿನಿಮಮ್ SLC pass ಆಗಿರಬೇಕು, 58 ವರ್ಷ ಒಳಗೆ ಇರಬೇಕು, 5 ವರ್ಷ ಮರೈನ್ದಲ್ಲಿ ಎಕ್ಸ್ಪೀರಿಯನ್ಸ್ ಅಂತ ಕೊಟ್ಟಿದ್ದಾರೆ. ಅದೇ ರೀತಿ ಅಸಿಸ್ಟೆಂಟ್ ಬೋಟ್ ಕ್ಯಾಪ್ಟನ್ದಲ್ಲಿ LS and above ಪೆಟರ್ಲಿ from the Saman beach ಕೊಟ್ಟಿದ್ದಾರೆ. ಇವರು ಕೂಡ SLC pass ಆಗಿರಬೇಕು, 10ನೇ ತರಗತಿ ಪಾಸ್ ಆಗಿರಬೇಕು, 58 ವರ್ಷ ಒಳಗೆ ಇರಬೇಕು. ಇವರು ಕೂಡ 5 ವರ್ಷ ಮರೈನ್ ಎಕ್ಸ್ಪೀರಿಯನ್ಸ್ ಇರಬೇಕು ಅಂತ ಕೊಟ್ಟಿದ್ದಾರೆ. ಆಮೇಲೆ ಮೋಟಾರ್ ಲಾಂಚ್ ಮೆಕ್ಯಾನಿಕ್ದಲ್ಲಿ ಇದು ಕೂಡ ಸೇಮ್ ಇರುತ್ತೆ, 58 ವರ್ಷ ಇರುತ್ತೆ, SLC pass ಆಗಿರಬೇಕು, ಆಮೇಲೆ 5 ವರ್ಷ ಎಕ್ಸ್ಪೀರಿಯನ್ಸ್ ಇರಬೇಕು. Engine Driver ಹುದ್ದೆಗೆ SLC pass ಆಗಿರಬೇಕು, ಇವರು ಕೂಡ 58 ವರ್ಷ ಒಳಗೆ ಇರಬೇಕು, 5 ವರ್ಷ ಎಕ್ಸ್ಪೀರಿಯನ್ಸ್ ಇರಬೇಕು ಕೊಟ್ಟಿದ್ದಾರೆ. ಆಮೇಲೆ ಕ್ಲಾಸ್ ಹುದ್ದೆಗಳಿಗೆ ಇದು ಕೂಡ sailor from the branch and rank ಕೊಟ್ಟಿದ್ದಾರೆ. SLC pass ಆಗಿರಬೇಕು, ಅಂದರೆ SLC pass ಆಗಿರಬೇಕು, 58 ವರ್ಷ ಒಳಗೆ ಇರಬೇಕು, 5 ವರ್ಷ ಎಕ್ಸ್ಪೀರಿಯನ್ಸ್ ಇರಬೇಕು, ಅವರಿಗೆ ಮಾತ್ರ ಇದು ಅಪ್ಲಿಕೇಬಲ್ ಆಗುತ್ತೆ. ಇನ್ನು eligibility criteria retired coast guard staff officer ಅಂದರೆ ಇಲ್ಲಿ ಎಲಿಜಿಬಿಲಿಟಿ ಯಾರು ಕೂಡ ಆಗಲೇ ರೀತಿ ಇದು ಕೂಡ ಸೇಮ್ ಆಗಿರುತ್ತೆ. ಮೋಟಾರ್ ಲಾಂಚ್ ಇಂಜಿನ್ ಅವರು, boat captain, assistant boat captain ಇದು ಕೂಡ ಸೇಮ್ ಆಗಿರುತ್ತೆ. ಸೇಮ್ ಏಜು, ಸೇಮ್ ಎಕ್ಸ್ಪೀರಿಯನ್ಸು, ಆಮೇಲೆ ಸೇಮ್ ಕ್ವಾಲಿಫಿಕೇಶನ್ ಕೂಡ ಕೊಟ್ಟಿದ್ದಾರೆ. ಒಂದ್ಸರಿ ಓದ್ಕೊಳ್ಳಿ.
ಇವು ಕೂಡ ಸೇಮ್ ಆಗಿವೆ. ಅಂದರೆ ಯಾರು ಬೇಕಾದ್ರೂ ಅಪ್ಲೈ ಮಾಡ್ಬೋದು. ಕರೆಕ್ಟಾಗಿ ನೋಡ್ಕೊಂಡು ಅಪ್ಲೈ ಮಾಡಿ. ನಿಮ್ಮ ಮನೇಲಿ ಅಥವಾ ಯಾರಾದರೂ ಇದ್ದರೆ ಅವರಿಗೆ ವಿಡಿಯೋನ ಶೇರ್ ಮಾಡಿ, ಗೊತ್ತಾಗುತ್ತೆ ಹೇಳ್ತೀನಿ. ಇಲ್ಲಿ ಕೊಟ್ಟಿದ್ದಾರೆ, ನಾವಿಕ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಾವಿಕ್ NMEPR ಇದ್ದರು ಅಪ್ಲೈ ಮಾಡ್ಬೋದು. ಅದೇ ರೀತಿ ನಾವಿಕ್ ಕೊಟ್ಟಿದ್ದಾರೆ. ನಾವಿಕ್ ಇವೆಲ್ಲ ನಾವಿಕ್ ಹುದ್ದೆಗಳಾಗಿವೆ. ಎಲಿಜಿಬಿಲಿಟಿ ರಿಟೈರ್ಡ್ BSF ಇದ್ದವರು, ಅಂದರೆ ರಿಟೈರ್ಡ್ BSF ಯಾರು ಅಪ್ಲೈ ಮಾಡಬೇಕು, ಅವ್ರಿಗೆ ಸಂಬಂಧಪಟ್ಟಂತ ಇನ್ಫಾರ್ಮೇಷನ್ ಆಗಿದೆ ಇದು. ಅದನ್ನು ಓದ್ಕೊಳ್ಳಿ. ಇಲ್ಲಿ PSI and above work ಅಂತ ಕೊಟ್ಟಿದ್ದಾರೆ. ಅವ್ರ licence by first class engine driver ಇರಬೇಕು, ಮೋಟಾರ್ ಇಂಜಿನಿಯರ್ ಹಾಗೂ equivalent of the computer use the mechanic maintenance ಕೊಟ್ಟಿದ್ದಾರೆ. Main department inland water transport ಅವರು ಅಪ್ಲೈ ಮಾಡುವುದು. SLC ಆಗಿರಬೇಕು, 58 ವರ್ಷ ಏಜ್ ಇರಬೇಕು, 5 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇರಬೇಕು, ಕನ್ನಡ ಓದಲು ಮತ್ತು ಬರೆಯಲು ಮತ್ತು ಮಾತನಾಡಲು ಬರಬೇಕಂತ ಕೊಟ್ಟಿದ್ದಾರೆ. ಇದು ಕೂಡ ಸೇಮ್ ಆಗಿದೆ. ಸೇಮ್ ಏಜು, ಸೇಮ್ ಎಕ್ಸ್ಪೀರಿಯನ್ಸು ಇದು BSF ಇದ್ದವರಿಗೆ ಅಪ್ಲಿಕೇಬಲ್ ಆಗುತ್ತೆ. ಈ ರೀತಿ ಕೊಟ್ಟಿದ್ದಾರೆ. ಇನ್ನು ಇಂಜಿನ್ ಡ್ರೈವರ್ಗೆ ಇರ್ತಕ್ಕಂಥ ಮಾಹಿತಿ ಆಗಿದೆ ಇದು, ಕ್ಲಾಸಿ ಮಾಹಿತಿ ಆಗಿದೆ. ಇನ್ನು eligible criteria requirement candidates CSP technical staff ಅವ್ರಿಗೆ ಇರ್ತಕ್ಕಂಥ ಮಾಹಿತಿ ಇದು ಕೂಡ ಸೇಮ್ ಆಗಿರುತ್ತೆ, ಓದ್ಕೊಳ್ಳಿ. ಇಲ್ಲಿ ಮೋಟಾರ್ ಲಾಂಚ್ ಇಂಜಿನ್ ಅವರಿಗೆ, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಅವರಿಗೆ ಈ last 1 year experience motor launch ಆಗಿರಬೇಕು, 5 ಇಯರ್ಸ್ ಎಕ್ಸ್ಪೀರಿಯನ್ಸ್ Boat Captain ಆಗಿರಬೇಕು, ಅಥವಾ ಆಮೇಲೆ 10 year experience MLM with second class engine ಡ್ರೈವರಲ್ಲಿ pass ಆಗಿರಬೇಕು. ಅವರು ಕೂಡ ಅಪ್ಲೈ ಮಾಡೋದು. ಈ ರೀತಿ ಇದು CSPದವರಿಗೆ ಇರ್ತಕ್ಕಂಥ ಇನ್ಫಾರ್ಮೇಷನ್ ಆಗಿದೆ. ಇನ್ನು ಮುಂದೆ ಯಾವುದಾಗಿದೆ ನೋಡ್ಕೊಂಡು ಇದಕ್ಕೆ ಅರ್ಜಿ ಸಲ್ಲಿಸ್ಬೋದು. ಇನ್ನು ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಾದ್ರೆ ಇಲ್ಲಿ ಅವ್ರ ಕೆಳಗಡೆ ಅಪ್ಲಿಕೇಶನ್ ಫಾರ್ಮ್ ಕೊಟ್ಟಿದ್ದಾರೆ. The eligible retired Navy, Coast Guard, BSF water wing officer staff interested to submitted certified attested document along with the application in below prescribed formula of the suspension of the police constable, sorry, Coastal Security Police Udupi, Member Secretary, Special Requirement Community Technical Post, Malpe, Udupi ಅಂತ ಕೊಟ್ಟಿದ್ದಾರೆ. ಇದು ಅಪ್ಲಿಕೇಶನ್ ಫಾರ್ಮ್ ಆಗಿದೆ. ಇದನ್ನು ತಾವು ಫಿಲಪ್ ಮಾಡಬೇಕಾಗತ್ತೆ. ಫಿಲಪ್ ಮಾಡಿ ಅವ್ರಿಗೆ ಕೇಳಿದಂಥ ಎಲ್ಲ ಡಾಕ್ಯುಮೆಂಟ್ ಹಚ್ಚಿ ಪೋಸ್ಟ್ ಮೂಲಕ ಕಳಿಸಬೇಕಾಗಿರುತ್ತದೆ. Application for the technical post in Coastal Security Police ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಿಮ್ಮ name, date of birth, date of joining ಅಂದರೆ ನೇವಿ, ಕೋಸ್ಟ್ ಗಾರ್ಡ್, BSF ಆಗಿರೋದು, date of discharge, permanent address, religion, caste, applied the post, phone number, experience, ಆಮೇಲೆ ಎನ್ಕ್ಲೋಸರ್ ಎಲ್ಲ ಡಾಕ್ಯುಮೆಂಟ್ ಅಟ್ಯಾಚ್ ಮಾಡೋದು ಕೊಟ್ಟಿದ್ದಾರೆ. ಹಾಕಿ ಇಲ್ಲಿ ಕೆಳಗಡೆ ಸಹಿ ಮಾಡಿ, ಪ್ಲೇಸು, ಡೇಟು ಹಾಕಿ ಈ ಅರ್ಜಿಯನ್ನು ಪೋಸ್ಟ್ ಮೂಲಕ ಕಳಿಸಬೇಕು. Application received 14/8/2025. Consider the new notification ಕೊಟ್ಟಿದ್ದಾರೆ. Expert in the technical staff ಕೊಟ್ಟಿದ್ದಾರೆ. ಲಾಸ್ಟ್ ಡೇಟು 30/9/2025 ಆಗಿದೆ. ಅಷ್ಟೊತ್ತು ತಾವು ಅರ್ಜಿಯನ್ನು ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಸ್ಪೀಡ್ ಪೋಸ್ಟ್ ಮೂಲಕ ಒಂದ್ಸಾರಿ ಅಡ್ರೆಸ್ ನೋಡ್ಕೊಳ್ಳಿ. ಇಲ್ಲಿಂದ ತಾವು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ಬಟ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Kannada.